ಕುಮಾರಸ್ವಾಮಿ ಅವರು ಹೊರಗ್ನವರು, ಸ್ಟಾರ್ ಚಂದ್ರು ಸ್ಥಳೀಕರು ಅಂತೇಳಿ ನಮ್ಮ ಈ ಕಾಂಗ್ರೆಸ್ ನಾಯಕರುಗಳು ಅವ್ರನ್ನ ತಗೊಂಡು ನಿಲ್ಲಿಸಿದ್ದಾರೆ. ಬಟ್ ಸ್ಟಾರ್ ಚಂದ್ರು ಎಂದೋ ಅಂದ ಕಾಲದಲ್ಲಿ, ಅವ್ರ ಅಪ್ಪನ ಕಾಲದಲ್ಲಿ ಬಂದು ಇಲ್ಲಿದ್ದತಕ್ಕಂಥವ್ರು. ಈಗ ಅವರೆಲ್ಲ ಇರ್ತಕ್ಕಂಥ ಅವ್ರ ಇಡೀ ಓಟು ಪ್ರತಿಯೊಂದು ಇರ್ತಕ್ಕಂಥದ್ದೆಲ್ಲ ಚಿಕ್ಕಬಳ್ಳಾಪುರ ಡಿಸ್ಟಿಕ್. ಅವ್ರ ಅಣ್ಣ ಪುಟ್ಟಸ್ವಾಮಿಗೌಡರು ಗೌರಿಬಿದನೂರು MLA, ಆ ಥರ ಆ ಲಿಂಕಲ್ಲಿ ಇರ್ತಕ್ಕಂಥವ್ರು ಅವರು.
ಗಿರಿ ಮೂಮೆಂಟ್
ಅವ್ರನ್ನ ಮಾತ್ರ ಸ್ಥಳೀಕರು ಅಂತಾರೆ. 24 ಗಂಟೆನೂ 365 ದೇವೇಗೌಡರು ಮಂಡ್ಯ ಜಿಲ್ಲೆ ಬಗ್ಗೆ, ಮಂಡ್ಯ ಜಿಲ್ಲಾ ಆಗು ಹೋಗುಗಳ ಬಗ್ಗೆ, ಕುಮಾರಣ್ಣ ಆದಿಯಾಗಿ ನಮ್ಮ ಈ ಏನು ಜಾತ್ಯತೀತ ಜನತಾದಳದ ಏನಿದೆ ಅವರೆಲ್ಲ ಜಿಲ್ಲೆ ಬಗ್ಗೆ ಅತಿಯಾದಂಥ ನೀರಿನ ಬಗ್ಗೆ.
ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಹಾಗೆ 26ನೇ ತಾರೀಕು ಲೋಕಸಭಾ ಚುನಾವಣೆ ಮತದಾನ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೊತೆಯಲ್ಲಿ ಮದ್ದೂರಿನ ತಾಲೂಕು ಪಂಚಾಯಿತಿ ಮಾಜಿ ಮೆಂಬರ್ ಆದಂತಹ ಸನ್ಮಾನ್ಯ ಶ್ರೀ ರವಿಯವರು ನಮ್ಮ ಜೊತೆಯಲ್ಲಿದ್ದಾರೆ.
ರವಿ
ರವಿಯವರ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಗೆ ಇವತ್ತು ಏನು ನಾವು ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ ಚುನಾವಣೆ, MP ಚುನಾವಣೆ 26ನೇ ತಾರೀಕು ನಡೀತಾ ಇದೆ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ. ಆ ನಿಟ್ಟಿನಲ್ಲಿ ಆ ಚುನಾವಣೆಯಲ್ಲಿ ನಮ್ಮ ಜಿಲ್ಲೆ ಮಂಡ್ಯ ಜಿಲ್ಲೆಯ ಸ್ಪರ್ಧಿಗಳು ಕುಮಾರಸ್ವಾಮಿಯವರು, ಸನ್ಮಾನ್ಯ ಕುಮಾರಸ್ವಾಮಿಯವರು 2 ಬಾರಿ ಮುಖ್ಯಮಂತ್ರಿಯಾಗಿದ್ದಂಥವ್ರು, ಹಾಗೆ ಈ ಸ್ಟಾರ್ ಚಂದ್ರು ಅನ್ನುವಂಥವ್ರು ಹೊಸ ಮುಖ. ನಿಟ್ಟಿನಲ್ಲಿ ನೀವು ಹೇಳೋದಾದ್ರೆ ಈ ಬಾರಿ ಎಷ್ಟು ಮಟ್ಟಿಗೆ ಒಂದು ಕಾಂಗ್ರೆಸ್ನವ್ರಿಗೆ ಆಗಲಿ ನಮ್ಮ JDSನವ್ರಿಗೆ ಆಗಲಿ ಯಾವ ರೀತಿ ಒಂದು ವಿಚಾರದಲ್ಲಿ ವರದಾನ ಆಗುತ್ತೆ ಅಥವಾ ಯಾವ ರೀತಿ ಸಮಸ್ಯೆಗಳಾಗುತ್ತೆ, ಈ ಚುನಾವಣೆಯಲ್ಲಿ ನಾವು ಏನು ನಿರ್ಧಾರ ಮತದಾರ ಪ್ರಭುನ ಕೊಡ್ತಾರೆ ಅನ್ನುವಂಥದ್ದು ತಮ್ಮ ಅಭಿಪ್ರಾಯ?
ಸರ್, ಮೊದಲೇ ನಾವು ವಿಚಾರ ಮಾಡೋದಾದ್ರೆ ಕುಮಾರಸ್ವಾಮಿ ಅವರು ಹೊರಗ್ನವರು, ಸ್ಟಾರ್ ಚಂದ್ರು ಸ್ಥಳೀಕರು ಅಂತೇಳಿ ನಮ್ಮ ಈ ಕಾಂಗ್ರೆಸ್ ನಾಯಕರುಗಳು ಅವ್ರನ್ನ ತಗೊಬಂದು ಇಲ್ಲಿ ನಿಲ್ಲಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಸ್ಟಾರ್ ಚಂದ್ರು ಎಂದೋ ಅಂದ ಕಾಲದಲ್ಲಿ, ಅವ್ರ ಅಪ್ಪನ ಕಾಲದಲ್ಲಿ ಬಂದು ಇಲ್ಲಿದ್ದತಕ್ಕಂಥವ್ರು.
ಹ್ಮ್
ಈಗ ಅವರೆಲ್ಲ ಇರ್ತಕ್ಕಂಥ ಅವ್ರ ಇಡೀ ಓಟು ಪ್ರತಿಯೊಂದು ಇರ್ತಕ್ಕಂಥದ್ದೆಲ್ಲ ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು.
ಹ್ಮ್
ಅವ್ರ ಅಣ್ಣ ಪುಟ್ಟಸ್ವಾಮಿಗೌಡರು ಗೌರಿಬಿದನೂರು MLA, ಆ ಥರ ಆ ಲಿಂಕಲ್ಲಿ ಇರ್ತಕ್ಕಂಥವ್ರು ಅವರು.
ಗಿರಿ ಮೂಮೆಂಟ್ ಗಿರಿ. ಹ್ಮ್
ಅವ್ರನ್ನ ಮಾತ್ರ ಸ್ಥಳೀಕರು ಅಂತಾರೆ.
ಹ್ಮ್
24 ಗಂಟೆನೂ 365 ದಿನ ದೇವೇಗೌಡರು ಮಂಡ್ಯ ಜಿಲ್ಲೆ ಬಗ್ಗೆ, ಮಂಡ್ಯ ಜಿಲ್ಲಾ ಆಗು ಹೋಗುಗಳ ಬಗ್ಗೆ, ಕುಮಾರಣ್ಣ ಆದಿಯಾಗಿ ನಮ್ಮ ಈ ಏನು ಜಾತ್ಯತೀತ ಜನತಾದಳದ ಇದೇನಿದೆ ಅವರೆಲ್ಲ ಈ ಜಿಲ್ಲೆ ಬಗ್ಗೆ ಅತಿಯಾದಂಥ ಕಾಳಜಿ ವಹಿಸ್ಕೊಂಡು ಆಗು ಹೋಗುಗಳ ಬಗ್ಗೆ, ಅಭಿವೃದ್ಧಿಗಳ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಕ್ಕಂಥ ಕಾವೇರಿ ನೀರಿನ ಬಗ್ಗೆ ಸನ್ಮಾನ್ಯ ಮಾಜಿ ಪ್ರಧಾನಿಗಳ ಮಂತ್ರಿಗಳಾದಂಥ ದೇವೇಗೌಡರು ಈ ಇಳಿ ವಯಸ್ಸಿನಲ್ಲಿ ಸಂಸತ್ನಲ್ಲಿ ವೀಲ್ ಚೇರಲ್ಲಿ ಹೋಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರನ್ನ ಈಗ ನಮಗೆ ಕುಡಿಯೋಕೆ ನೀರಿಲ್ಲ, ದಯಮಾಡಿ ಈಗ ತಮಿಳ್ನಾಡಿಗೆ ನೀರು ಬಿಡಬೇಡಿ ಅಂತ ಕೇಳ್ಕುವಂತ ಒಂದು ಔದಾರ್ಯತೆಯನ್ನು ಮೆರೀತಾ ಇದ್ದಾರೆ.
ಹ್ಮ್ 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 ಹ್ಮ್
ಮತ್ತೆ ಇದು ಇಷ್ಟು ವಿಚಾರಗಳು ಈಗಿನ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರಿಗೆ ಏನು ಗೊತ್ತಿರುತ್ತೆ?
ಹ್ಮ್ ಹ್ಮ್
ಇಲ್ಲಿ ಸಮಸ್ಯೆ ಏನು ಅಂತ ಗೊತ್ತಿದೆ.
ಹ್ಮ್
ಕಾವೇರಿ ನದಿಯಿಂದ ಇಲ್ಲಿ ಬೇಸಾಯಕ್ಕೆ ಎಷ್ಟು ನೀರು ಬರಬೇಕು, ಕುಡಿಯೋ ನೀರು ಎಷ್ಟು ಹೋಗ್ಬೇಕು, ಇದಕ್ಕೆ ಇದು ಇನ್ನು ಇತರೆ ಈ ಥರ ಇದಕ್ಕೊಳಗೆ ಯಾವ್ಯಾವ ಡ್ಯಾಮ್ಗಳು ಕೆರೆ ಕಟ್ಟೆಗಳಿಗೆ ಎಷ್ಟು ಹೋಗ್ಬೇಕು ಅನ್ನೋ ಅಂಕಿ ಭಾಳ ಇಡೀ ವಯಸ್ಸಲ್ಲಿ 91ನೇ ವಯಸ್ಸು, 93 ವಯಸ್ಸು ನಮ್ಮ ದೇವೇಗೌಡರನ್ನ ಈ ಕ್ಷಣದಲ್ಲಿ ತಾವು ಭೇಟಿ ಮಾಡಿ ಕೇಳಿ ಇಂಚಿಂಚು ಉತ್ತರ ಕೊಡ್ತಾರೆ.
ಹ್ಮ್ ಹ್ಮ್
ಅದು ಮತ್ತೆ ಈ ಜಿಲ್ಲೆಯ ಒಂದು ಶ್ರೇಯೋಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಿರ್ತಕ್ಕಂಥ ನಮ್ಮ ಕುಮಾರಣ್ಣ ಈ ನಮ್ಮ ಕ್ಷೇತ್ರದ ಈ ಜಾತ್ಯತೀತ ಜನತಾ ಅಭ್ಯರ್ಥಿ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರೂ ಸೌಭಾಗ್ಯ ಅಂತ ತಿಳ್ಕೊಂಡಿದ್ದೀವಿ. ಯಾಕೆ ಅಂದ್ರೆ ಕಾವೇರಿ ಇಲ್ಲಿ ದೊಡ್ಡ ಸಮಸ್ಯೆ ನಮಗೆ. ಕಾವೇರಿ ಪ್ರಾಂತ್ಯದ ಥೈಲ್ಯಾಂಡ್ ಅಲ್ಲಿ ಇರ್ತಕ್ಕಂಥವ್ರು ನಾವು, ಲಾಸ್ಟ್ ಎಂಡಿಂಗ್ ಅಲ್ಲಿ ಇರ್ತಕ್ಕಂಥವ್ರು. ನಮ್ಗೇನಾದ್ರು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನೀರು ಸಿಗೋಲ್ಲ. ಇಲ್ಲಿರ್ತಕ್ಕಂಥ MLAಗಳೇ ಆಗಲಿ MPಗಳೇ ಆಗಲಿ ಬಲವಾಗಿದ್ರು ಮಾತ್ರ ನಾವು ಆ ಕಾವೇರಿ ಇದನ್ನ ವಾಟರ್ಸ್ನ ತಗೊಳ್ಳೋಕೆ ಸಾಧ್ಯ. ಅಂತ್ಯದ್ರೊಳಗೆ ಕಳೆದ ಬಾರಿ ಇದ್ದಿರ್ತಕ್ಕಂಥ ನಮ್ಮ ತಮ್ಮಣ್ಣ ಸಾಹೇಬರು ಏನಾದರೂ ಈ ಕಡೆ ಬೈಲುವರೆಗೂ ನೀರು ಬರದೆ ಬರುವವರೆಗೂ ಆ ನೀರು ಕಂಪ್ಲೀಟು ಆ ಫೀಲ್ಡಲ್ಲೆಲ್ಲ ಆಯುವರೆಗೂ ಅವ್ರು ಬಿಡ್ತಿರ್ಲಿಲ್ಲ. ಸಂಪೂರ್ಣ ಅದು ಜವಾಬ್ದಾರಿ ತಗೊಂಡು ನೀರು ಹಾಕಿ ಹಿಂದೆ ಇದ್ದವರೆಲ್ಲ ಇದ್ರ ಬಗ್ಗೆ ಗಾಳಿ ಸನ್ಮಾನ್ಯ ಜಿ ಮಾದೇಗೌಡರದಂತೂ ಹೇಳುವಂಥದ್ದೆಲ್ಲ. ಅವರು ಭಾರಿ ಈ ತಳಭಾಗದ ನೀರು ಕೊಡ್ಸೋಕ್ಕೆ ಇದು ಮಾಡೋಕ್ಕೆ ಭಾರಿ ಹೋರಾಟ ಕೊಟ್ಟಿರ್ತಕ್ಕಂಥವ್ರು. ಅದೇ ದಾರಿ ಒಳಗೆ ನಮ್ಮ ತಮ್ಮಣ್ಣ ಸಾಹೇಬರು ಬಂದಿರ್ತಕ್ಕಂಥವ್ರು. ಇದಕ್ಕೆಲ್ಲ ಸಪೋರ್ಟಿವ್ ಆಗಿ ನಿಂತಿರ್ತಕ್ಕಂಥವ್ರು ನಮ್ಮ ದೇವೇಗೌಡರು ಫ್ಯಾಮಿಲಿ ಈ ಜಿಲ್ಲೆಗೆ. ಕಾವೇರಿ ಯಾವುದೇ ವಿಚಾರವಾಗಿ ಕಾವೇರಿ ನೀರೊಳಗಂತೂ ಅದು ಸಂಪೂರ್ಣವಾಗಿ ದೇವೇಗೌಡರು ಹಿಂದೆ ಸಣ್ಣ ನಮ್ಮ ಸನ್ಮಾನ್ಯ ನಮ್ಮ ಕುಮಾರಣ್ಣವ್ರು ಮುಖ್ಯಮಂತ್ರಿ ಆದಮೇಲೆ ಈ ಜಿಲ್ಲೆ ವಿಶೇಷವಾದ ಪ್ರೀತಿ, ವಿಶೇಷವಾದ ಕಾಳಜಿಯನ್ನು ವಹಿಸಿರ್ತಕ್ಕಂಥವ್ರು ನಮ್ಮ ಕುಮಾರಣ್ಣವರು. ಹಾಗಾಗಿ ಅವರು ಇವತ್ತು ನಮ್ಮ ಕ್ಷೇತ್ರದ ಅಭ್ಯರ್ಥಿ ಆಗೋರು ಅಂದರೆ ನಾವೆಲ್ಲೋ ಯಾವುದೋ ಜನ್ಮದ ಪುಣ್ಯ ಅಂತ ತಿಳ್ಕೊಂಡಿದ್ದೀವಿ. ಮತ್ತೆ ನಮ್ಮ ಚಾಮುಂಡೇಶ್ವರಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಇವತ್ತು ನಮ್ಮ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಾರೆ. ನಾವು ಅವ್ರನ್ನ ಗೆಲ್ಸೋದು ಬಿಡಿ, ಗೆಲ್ಲು ಯಾವತ್ತಿಗೆ ಅವ್ರ ಅಭ್ಯರ್ಥಿ ಅಂತ ದಿವಸನೇ ನಾವೆಲ್ಲರೂ ಪೈಪೋಟಿ ಮಾಡಿ ಅವ್ರನ್ನ ನಿಲ್ಲಿಸಲೇಬೇಕು ಅಂತೇಳಿ ನಿಲ್ಸಿದ್ದು. ಈಗ ನಿಮಗೆ ರಿಯಾಲಿಟಿ ಏನಾದ್ರು ಬೇಕು ಅಂತಂದ್ರೆ ಹಳ್ಳಳ್ಳಿಗೆ ಹೋಗ್ಬೇಕು, ನೀವು ಹಳ್ಳಳ್ಳಿ ಜನಗಳನ್ನ ಕೇಳ್ಬೇಕು. ಇವ್ರು ಹೇಳ್ಕತ್ತಾರೆ ನಾನು 5 ಗ್ಯಾರಂಟಿ ಕೊಟ್ಟಿದ್ದೀನಿ, ಈಗ 25 ಗ್ಯಾರಂಟಿ ಕೊಟ್ಟಿದ್ದೀನಿ, ಅದು ಇದು ಏನೂ ನಡೆಯಲ್ಲ. ನೀವು ಹಳ್ಳಳ್ಳಿಗಳಿಗೆ ಹೋಗ್ಬೇಕು. ಕಾಂಗ್ರೆಸ್ ಹೆಸರನ್ನು ಹೇಳಿ, ನಮ್ಮ ಜಾತಿ ಕುಮಾರಣ್ಣ
ಹಳ್ಳಿನಲ್ಲಿ ಪ್ರತಿ ವಿಚಾರದಲ್ಲೂ ಕೂಡ ಮಹಿಳೆಯರ ಒಂದು ಓಟನ್ನ ಅವರು ಸೆಳೆಯೋ ನಿಟ್ಟಿನಲ್ಲಿ ಕಾಂಗ್ರೆಸ್ಸಿಗರು ಬಹಳಷ್ಟು ಕೆಲಸ
ಸರ್. ನಮ್ಮ ಸ್ಟ್ರಾಟಜಿ ಏನಂತಂದ್ರೆ, ಹೌದು ನೀವು ಹೇಳುವಂಗೆ ಅವ್ರ ಗ್ಯಾರಂಟಿ ಮೇಲೇನೋ ವಿಶ್ವಾಸ ಇಟ್ಕೊಂಡು ಓಟ್ ಹಾಕ್ಬಿಟ್ಟು ಹೋಸತಿ ಈ ಸತ್ತು ಹಾಕ್ಬಿಡ್ತಾರೆ ತಿಳ್ಕೊಂಡಿದ್ದೀರಲ್ಲ ಸರ್.
ಓಟ್ ಸಾಕು
ಇಲ್ಲ, ನಾವು ಈಗ ಜಾತಿ ನಮ್ಮ ಕುಮಾರಣ್ಣಂಗೆ ಹಾಕೋಕೆ ಅಂತಂದ್ಬಿಟ್ಟು ನಾವು ಆಲ್ರೆಡಿ 70ರಿಂದ 75-80% ರೆಡಿ ಇದ್ದೀವಿ. ಒಂದು ಕುಟುಂಬಗಳು ಏನು ಕುಟುಂಬ ಅಂತ ತಗೊಳ್ಳಿ, ಇದು ವೋಟರ್ಸ್ ಬೇಡಿ, ಏನ್ ಹಳ್ಳಿ ಒಳಗೆ ನಾವು ಕುಟುಂಬ ವಾಸ ಮಾಡ್ತಾ ಇದೀವಿ, ಅದ್ರಲ್ಲಿ ಇರ್ತಕ್ಕಂಥ 90 ಕುಟುಂಬಗಳು ಇತರೆ ಜಾತಿ ಪಾತಿ ಇಲ್ಲ ಇಲ್ಲಿ, ಎಲ್ಲ ಸರ್ವ ಜನಾಂಗ ಜಾತಿಗಳು ಪಾಪ ಎಲ್ಲಾರು ಆರಂಭ ಮಾಡ್ತಾರೆ, ಎಲ್ಲಾರು ಇದು ವ್ಯವಸಾಯಗಾರರಿ, ಎಲ್ಲರೂ ಒಕ್ಲುಗ್ರಿ ಅಂತ ತಿಳ್ಕೊಬೇಕು ವ್ಯವಸಾಯಗಾರರು, ಇತರೆ ಎಲ್ಲಾ ಜಾತಿನೂ ಸೇರಿ ಆ 90% ಅಲ್ಲಿ ಇರ್ತಕ್ಕಂಥ ಜನ, 80% ಕುಟುಂಬ ಇರ್ತಕ್ಕಂಥ ಜನಗಳು ನಮ್ಮ ನಮ್ಮ ಮನೆ ಒಳಗೆ ನಮ್ಮ ನಮ್ಮ ಹೆಂಗಸರುಗಳಿಗೆ ನಾವು ಬುದ್ಧಿ ಹೇಳ್ಕೊಳ್ಳೋದಾಗಲ್ವಾ? ನಿಮ್ಮ ಈ ಗ್ಯಾರಂಟಿಯಿಂದ ಈ ತರ ಲಾಸ್. ಈಗ 55,000 ಕೋಟಿ ಅವನು ಕೊಡ್ತೀನಿ ಅಂತ ಹೇಳ್ತಾನೆ.
2,000 ಕೊಡ್ತೀವಿ, ಮತ್ತೆ ಬೇರೆ ಬೇರೆ ಬಸ್ ಎಲ್ಲ ಉಚಿತ ಕೊಡ್ತೀವಿ, ಐದು ಗ್ಯಾರಂಟಿ ಮಹಿಳೆಯರು, ಇಡೀ ರಾಜ್ಯದ ಮಹಿಳೆಯರು ಓಟ್ ಹಾಕಿ ಕಾಂಗ್ರೆಸ್ಗೆ 136 ಸೀಟ್ ಕೊಟ್ಟಿದ್ದಾರೆ.
ನೋಡ್ತಾ ಇದೀರಲ್ಲ ಸರ್. ಈಗ ಅದಾಯ್ತು ಇತಿಹಾಸ ಸರ್.
ಈಗ 1 ಲಕ್ಷ ಮಹಿಳೆಯರಿಗೆ ವರ್ಷಕ್ಕೆ ಕೊಡ್ತೀವಿ ಅಂತ.
ಸರ್, ಹೌದಲ್ವಾ? ಈಗ ನಮ್ಮ ದೇಶದ ಅಲ್ಲ ಸರ್, ಈಗ ಅವರು ಸೆಂಟ್ರಲ್ ಗೌರ್ಮೆಂಟ್ 25 ಗ್ಯಾರಂಟಿ ಮತ್ತೆ ಯಾವ್ದೋ 1 ಲಕ್ಷ ಕೇಳಿದ್ರಲ್ಲ ನೀವು ಸರ್, ಅವ್ರಿಗೆ ಸಾಮಾನ್ಯ ಜ್ಞಾನನೇ ಇಲ್ಲ ಅಂತ ಕಾಣಿಸ್ತದೆ.
ಇನ್ನೂ ಹೆಚ್ಚುವರಿ
ಯಾಕೆ ಗೊತ್ತಾ? ನಮ್ಮ ದೇಶದ ಬಜೆಟ್ 45 ಲಕ್ಷ ಕೋಟಿ. ಇವ್ರ ಬಜೆಟ್ ಕೊಡಿ. ಈಗ ಈಗ ಅನೌನ್ಸ್ ಮಾಡಿರ್ತಕ್ಕಂಥದ್ದು ಐದು ಪಂಚ ನ್ಯಾಯಗಳಲ್ಲಿ 65,000 ಕೋಟಿ ಬೇಕಂತ ಇರು, 65 ಲಕ್ಷ ಕೋಟಿ ಬೇಕಂತ. ಇನ್ನು 25 ಲಕ್ಷ ಕೋಟಿ ಎಲ್ಲಿ ತಂದು ಹಾಕ್ತಾರೆ ಇವರು?
ಹ್ಮ್ ಹ್ಮ್
ಇದು ನಿಜನಾ ಸುಳ್ಳ ಅಂತ ನೀವೇ ತಿಳ್ಕೊಬೋದಲ್ಲ.
ಹ್ಮ್ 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 ಅದು ಬೇಕಾಗಿಲ್ಲ.
ಆಮೇಲೆ 45 ಲಕ್ಷ ಕೋಟಿ ನಮ್ಮ ಬಜೆಟ್ ಆದ್ಮೇಲೆ ಇನ್ನು ಅಭಿವೃದ್ಧಿ ಎಲ್ಲಿ ಬರುತ್ತೆ? ಇನ್ನು ಡಿಫೆನ್ಸ್ ಸೈನಿಕ ಎಲ್ಲಿ ಹೋಗುತ್ತೆ? ಇನ್ನು ಇತರೆ ಖರ್ಚುಗಳು, ಸಂಬಳಗಳು, ಆಳು ಮೂಳು ಎಷ್ಟು ಬರುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಅಂತಂದ್ಮೇಲೆ? ಅದಕ್ಕೆಲ್ಲ ಎಲ್ಲಿ ಕೊಡ್ತಾರೆ ದುಡ್ಡು ಇವರು? ಬರೀ ಇವ್ರಿಗೆ ಐದು ಗ್ಯಾರಂಟಿ, ಐದು ಪಂಚನ್ಯಾಯಕ್ಕೆ ಕೊಟ್ಬಿಡೋದಾದ್ರೆ ವರ್ಷಕ್ಕೊಂದು ಒಂದು ಕಾಲ
ನೀವು ಐದಕ್ಕೆ 11,000 ಕೋಟಿ
ಮಹಿಳೆಯರು ಅಲ್ಲ, ಇಲ್ಲಿ ಸ್ಟೇಟ್ ಅಲ್ಲಿ ಇರಲಿ, ಸೆಂಟ್ರಲ್ ಅಲ್ಲಿ ಮಹಿಳೆಯರಿಗೆ ಕೊಟ್ಬಿಡ್ತೀವಿ ಅನ್ನೋದಾದ್ರೆ, ಮತ್ತೆ ಈ ಗ್ಯಾರಂಟಿಗೆ ಕೊಟ್ಬಿಡ್ತೀವಿ ಅನ್ನೋದಾದ್ರೆ, ಇನ್ ದೇಶದ ಇತರೆ ಅಭಿವೃದ್ಧಿಗಳಿಗೆ ಎಲ್ಲ ಬರ್ತೀವಿ. ನೀವು ನಾವು ಎಲ್ಲ ಬರ್ತೀವಿ ಅದ್ರೊಳಗೆ. ನಾವು ಎಲ್ಲಾ ಸವಲತ್ತು ಪಡಿಬೇಕಾಗುತ್ತೆ. ಎಲ್ಲರೂ ರೈತರು ಪಡಿಬೇಕು. ನೀವು ನಿಮ್ಮ ಕಾರ್ಯದಲ್ಲಿ ನೀವು ಪಡಿತೀರಿ, ನಮ್ದ್ರಲ್ಲಿ ನಾವು. ಇದೆಲ್ಲ ಎಲ್ಲಿ ಕೊಡ್ತಾರೆ? ಸಾಧ್ಯನಾ ಸರ್ ಈ ಮಾತು?
ಅಭಿವೃದ್ಧಿ ಕೆಲಸ
ಅಭಿವೃದ್ಧಿ ಎಲ್ಲ ಆಗುತ್ತೆ. ಅಲ್ಲ, ಇನ್ನೂ 20 ಲಕ್ಷ ಕೋಟಿ ಇಲ್ಲೇ ಶಾರ್ಟೇಜ್ ಆಗುತ್ತಲ್ಲ ಇವ್ರಿಗೆ. ನಮಗೆ 45 ಲಕ್ಷ ಕೋಟಿ ಇರುದು.
ಒಟ್ಟಿನಲ್ಲಿ ಶೂನ್ಯ ಅಭಿವೃದ್ಧಿ.
ಸೋನಿಯಾನು ಅಲ್ಲ, ಈ ಫ್ಲಾಪ್ ಇದು. ಈ ಗ್ಯಾರಂಟಿ ಸುಳ್ಳು. ಇಲ್ಲಿ ಕರ್ನಾಟಕದಲ್ಲಿ ಒಂದ್ಸತಿ ಹೌದು, ದಿವಾಳಿ, ದೇಶ ದಿವಾಳಿ.
ದಿವಾಳಿ ಎದ್ದೋಗು.
ಪಾಕಿಸ್ತಾನ, ಶ್ರೀಲಂಕಾಕ್ಕಿಂತ ದೊಡ್ಡ ದಿವಾಳಿ ಆಗೋಯ್ತದೆ ಒಂದ್ ವೇಳೆ ಬಂದ್ರೆ. ಅದು ಬರೋ ಚಾನ್ಸಸ್ ಇಲ್ವಲ್ಲ ಸರ್. ಅವ್ರು ನಮ್ಗೆ 273 ಸೀಟ್ ಬೇಕು. ನಾವು ಸರ್ಕಾರ
ಕಾಂಗ್ರೆಸ್ಸಿಗರು ಎಲ್ಲ ಸೇರ್ಕೊಂಡು ದಿವಾಳಿ ಎಬ್ಸೋದಕ್ಕೆ.
ದಿವಾಳಿ ಈ ದೇಶನ ದಿವಾಳಿ ಮಾಡಿ ಪರಕೀಯರ ಕೈಗೆ. ಹಿಂದೆ ನಮ್ಮ ಬ್ರಿಟಿಷರು ನಮ್ಮಲ್ಲೇ ಒಡೆದಾಳು ನೀತಿ ಮಾಡಿ ನಮ್ಮ ನಮ್ಮ ಜನನ ಎತ್ಕಟ್ಟಿ ನಮ್ಮ ದೇಶನ ಹಾಳು ಮಾಡಿದ್ರು. 600-700 ವರ್ಷ ಪರಕೀಯರ ಕೈಲಿದ್ದು ನಾವು. ಕಷ್ಟ ಬಿದ್ದು ಮಹಾತ್ಮರ ಅಂತವರೆಲ್ಲ ಓಡಾಡಿ ಹೋರಾಟ ಮಾಡಿ ಎಷ್ಟೆಷ್ಟೋ ಹೆಸರಿಲ್ದೇ ಎಷ್ಟೋ ಜನ ಸತ್ತೋದ್ರು.
ಕಾಂಗ್ರೆಸ್ ಸರ್ಕಾರ ಬಂದ್ರೆ ಪರಕೀಯರು ನಮ್ಮ
ಸರ್, ಹೌದು, ಈಗ ಹೌದು. ಇನ್ನು ಇನ್ನು ಹೊರಗಡೆಯವರೆಲ್ಲ ಯಾವಾಗ ಇವರು ದುಡ್ಡು ಸಾಲ ಕೊಯ್ತಾ ಇರ್ತಾರೆ. ಈಗ 45 ಲಕ್ಷ ಕೋಟಿ ನಮ್ಮ ಬಜೆಟ್ ಅದ್ನ 60 ಲಕ್ಷ, 65 ಲಕ್ಷ ಕೋಟಿ ದುಡ್ಡು ಬೇಕು ಅಂದ್ರೆ ನಾವು ಹೋಗ್ಲೇಬೇಕು.
ಮತ್ತೆ
ಅದೇ, ಹೌದು. ಆಗ ಅವ್ರು ಗುಲಾಮ್ರಾಗ್ಬೇಕಾಯ್ತದೆ. ಆ ಸಾಲಕ್ಕೆ ಹೋದಾಗ ಗುಲಾಮ್ರಾಗ್ಬೇಕಾಯ್ತದೆ. ಆ ಗುಲಾಮ್ರಾದಾಗ ನಮ್ದು ಪರಿಸ್ಥಿತಿ ಏನಾಗುತ್ತೆ? ನಾವು ಗುಲಾಮ್ರಾಯ್ತೀವಿ. ನಮಗೆ ಗುಲಾಮ್ರಾಗೋದು ಬೇಡ ಸರ್, ಅವ್ರ ಗ್ಯಾರಂಟಿನೂ ಬೇಡ. ನಮ್ಮ ಮೋದಿ ಅವರು ಇವತ್ತು ಏನು ನಮ್ಮ ದೇಶನ ಸುಭದ್ರತೆ, ಮೇಯ್ನ್ ನಮ್ಮ ದೇಶ ಸುಭದ್ರತೆ. ಮತ್ತೆ ಮ್ಯಾನುಫ್ಯಾಕ್ಚರಿಂಗ್ ಬಂದಿದೆ ನೋಡಿ. ಇಂಡಿಯನ್ ರೈಲ್ ಬಿಟ್ರು, ವಂದೇ ಭಾರತಂ ರೈಲು. ನಮ್ಮ ನಮ್ಮ ಮ್ಯಾನುಫ್ಯಾಕ್ಚರಿ ಅದು. ಯಾವುದು? ಇಂಡಿಯನ್ ಮ್ಯಾನುಫ್ಯಾಕ್ಚರಿ. ಇವತ್ತು ನಮ್ಮ ದೇಶದವ್ರು ಹೊರಗಡೆ ದೇಶಕ್ಕೆ ಹೋದ್ರೆ ಇಂಡಿಯಾದವ್ರು ಕಂಡ್ರೆ ದೂರ ನಿಂತ್ಕೊತಿದ್ರು, ಅಸಹ್ಯ ಪಡ್ತಿದ್ರು. ಇವತ್ತು ಮೋದಿಯವ್ರು ಕಂಡ್ರೆ ವಿವಿಧ ರಾಷ್ಟ್ರದ ದೊಡ್ಡ ದೊಡ್ಡ ನಾಯಕರು ಎಲ್ಲಿ ಮೋದಿಯವ್ರು ಓಡಾಡ್ತಾರೆ ಅಲ್ಲಿ ನೀವು ನೀವು ಕಂಡಂಗೆ ಬಂದು ಅವರ ತಪ್ಕೊಂಡು ಆಲಿಂಗನೆ ಮಾಡ್ಕೊತಾರೆ. ಅವರು ಸಿಕ್ಕಿದ್ರು ಸಾಕು ಅಂತ. ಆ ಯಶಸ್ಸು ತಂದವ್ರು ಯಾರು?
ಸನ್ಮಾನ್ಯ ಮೋದಿಜಿಯವರು. ನಾವ್ಯಾಕೆ ಅವ್ರು ಬೆಂಬಲಿಸಬಾರ್ದು? ನಮ್ಮ ದೇಶ, ನಮ್ಮ ದೇಶದ ಘನತೆ ಹೆಚ್ಚಿದಾಗ ನಮ್ಮ ಘನತೆನೂ ಹೆಚ್ಚಿದಂಗೆ ಅಲ್ವಾ? ನಾವು ಭಾರತೀಯರಾಗಿ ನಾವು ಘನತೆ ಹೆಚ್ಚಂಗಲ್ವಾ? ಯಾವುದೇ ಜಾತಿ ಇರಲಿ, ಜಾತಿ ಬಗ್ಗೆ ನಾನು ಹೇಳ್ತಾ ಇಲ್ಲ, ಸರ್ವ ಜಾತಿ ಇರಲಿ, ನಮ್ಮ ಭಾರತೀಯರು ಅನ್ನೋರು ಯಾರು ಇರ್ತಾರೆ ಅವರೆಲ್ಲ ನಮ್ಮ ಭಾರತೀಯರು. ಭಾರತೀಯರ ವಿರುದ್ಧವಾಗಿ ಯಾರು ಭಾರತಾಂಬೆಗೆ ಮಗ್ಳು ಚೂರಿ ಮಡಗ್ತಾರೆ ಅವ್ರು ನಾವು ಸಹಿಸಲ್ಲ ಅವ್ರನ್ನ, ಅದನ್ನು ನಾವು ಸಹಿಸಲ್ಲ. ನಾವು ಭಾರತಾಂಬೆ ಮಕ್ಕಳು ಯಾವ ಜಾತಿನಾರ ಇರಲಿ ಅವರು ಭಾರತಾಂಬೆ ಮಕ್ಕಳಾದ್ಮೇಲೆ ಇರಲಿ. ಅದನ್ನ
ಒಟ್ಟಿನಲ್ಲಿ ಫೈನಲ್ ಆಗಿ ಮಂಡ್ಯ ಜಿಲ್ಲೆ ಜನತೆಗೆ, ಮತದಾರರಿಗೆ ಏನು?
ಸರ್, ಅವರೆಲ್ಲರೂ ದಯಮಾಡಿ ನನ್ನ ಎಲ್ಲ ನನ್ನ ಅಣ್ಣ ತಮ್ಮದಿರು, ನನ್ನ ತಾಯಿಯಂದಿರಿಗೆ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ. ಇದು ಸಿಕ್ಕಿರ್ತಕ್ಕಂಥ ಕುಮಾರಣ್ಣವ್ರ ವರದಾನ. ದಯಮಾಡಿ ಇದೊಂದು ಚಾನ್ಸ್ ಕಳ್ಕೋಬೇಡಿ. ಇದನ್ನೇನಾರ ನಾವು ಆಚೆ ಕಳ್ಕೋ ಚಾನ್ಸಸ್ ಇಲ್ಲ. ಒಂದು ವೇಳೆ ತೇಜಸ್ವಿನಿ ಇವರು ರಮೇಶ್ ಗೌಡ ದೇವೇಗೌಡರು ಸೋಲ್ಸಬಿಟ್ರು ಗೊತ್ತೇ ಇರಲಿಲ್ಲ ಅನ್ಸುತ್ತೆ. ತರ ಏನಾದರೂ ದುಡ್ಡು ಕಾಸು ಅವನು ದೊಡ್ಡ ಬಲಾಢ್ಯ ದುಡ್ಡಲ್ಲಿ ಅಂತೇಳಿ ತಗೊಬಂದು ನಿಲ್ಸಿದ್ದಾರೆ ಸ್ಟಾರ್ ಚಂದ್ರನ. ನನ್ನಿಷ್ಟಕ್ಕೆ ಈ ಸತಿ ಅವ್ರು ಎಷ್ಟೇ ದುಡ್ಡು ಕೊಟ್ಟು ಏನೇ ಮಾಡಿದ್ರು ಎಲ್ಲ ವಿಫಲ ಆಗ್ತದೆ. ಕುಮಾರಣ್ಣ ಗೆಲ್ತಾರೆ. ಆದ್ರೆ ನೀವು ಆ ಗೆಲುವಿನಲ್ಲಿ ನನ್ನ ಎಲ್ಲ ಜಿಲ್ಲೆಯ ಜನತೆ, ಸರ್ವ ಜನಾಂಗದವರು ದಯಮಾಡಿ ನಿಮ್ಮೆಲ್ಲರದ್ದು ಒಂದೊಂದು ಅದೇನೋ ಕಾಂಟ್ರಿಬ್ಯೂಷನ್ ಅಂದರೆ ನಿಮ್ಮೆಲ್ಲರೂ ಸಹಾಯನೂ ನಮ್ಮ ಕುಮಾರಣ್ಣಂಗಿರಲಿ. ಪ್ರತಿಯೊಬ್ಬರು ಯಾವುದೇ ಅಮಿಷಕ್ಕೆ ಒಳಗಾಗ್ದೇನೆ ಕುಮಾರಣ್ಣನ ಗೆಲುವು ನಮ್ಮ ಸ್ನೇಹಿತರೆಲ್ಲ 2 ಲಕ್ಷ ಅಂತ ಹೇಳ್ತಾ ಇದ್ದಾರೆ. ಇತಿಹಾಸ
ಕುಮಾರಣ್ಣವ್ರಿಗೆ ಎಲ್ಲರೂ ಪಾಲಿರ್ಲಿ ಅಂತ.
ಇತಿಹಾಸ ನಿರ್ಮಾಣ ಆಗುತ್ತೆ. ಇಡೀ ಇಂಡಿಯಾಕ್ಕೆ ಇತಿಹಾಸ ನಿರ್ಮಾಣ ಆಗುವಂತ ಒಂದು ದಿನ ದಿನ ಏರುತ್ತಲೇ ಇದೆ ಕುಮಾರಣ್ಣಂದು. ಬಟ್ ಕೆಳಕ್ಕೆ ಇಳೀತದೆ ಅದು ಇದು ಅವೆಲ್ಲ ಸುಳ್ಳು. ಕುಮಾರಣ್ಣಂದು ದಿನ ದಿನ ಏರುತ್ತಲೇ ಇದೆ. ಬಿಸಿಲು ದಗೆ ಹೆಂಗೆ ಏರ್ತಾ ಇದ್ದೋ ಕುಮಾರಣ್ಣನ ಮತ ಸಂಖ್ಯೆಗಳು ಹಂಗೆ ಏರ್ತಾ ಇದೆ. ಇತಿಹಾಸ ಆಗ್ಬೋದು ಅಂತ ನನ್ನ ಭಾವನೆ ಸರ್. ಮದ್ದೂರಲ್ಲಿ 40,000 ರಿಂದ 50,000 ಲೀಡನ್ನ ಏನು ತಮ್ಮಣ್ಣವ್ರು ತಗೊಂಡಿದ್ರು, ತಿರ್ಗಾ ಸೋತಿದ್ರು. ಈಗ ಅದೇ 40,000 ರಿಂದ 50,000 ಓಟನ್ನ ನಮ್ಮ ಜನ ಸನ್ಮಾನ್ಯ ಕುಮಾರಣ್ಣಂಗೆ ಕೊಡೋಕ್ಕೆ ರೆಡಿಯಾಗಿದ್ದಾರೆ. ಅವ್ರು ಏನೇ ಯಾವುದೇ ರೀತಿಯಾದ ಕ್ಯಾನ್ವಾಸ್ಗೂ ಬರದೇ ಇರಲಿ, ಬರಲಿ ಬರದೇ ಇರಲಿ, ಅವ್ರು ಏನು ಮಾಡದೇ ಇರಲಿ, ಜನ ರೆಡಿ ಇದ್ದಾರೆ ಸರ್ ಕೊಡೋಕ್ಕೆ. ಕುಮಾರಣ್ಣನ ಗೆಲ್ಲಿಸಿ ಸಂಸತ್ತಿಗೆ ಕಳಿಸ್ಬೇಕು. ನಮ್ಮ ಸಮಸ್ಯೆನ ಪರಿಹಾರಕ್ಕೆ ಒಂದು ಸನ್ಮಾನ್ಯ ದೇವೇಗೌಡರು ಬದುಕಿದ್ದಂಗೆ ಕಾವೇರಿ ಸಮಸ್ಯೆನ ಸೌಹಾರ್ದಯುತವಾಗಿ ಬಗೆಹರಿಸ್ಕೊಳ್ಳೋದಕ್ಕೆ ನಾವೆಲ್ಲ ಕಾಯ್ತಾ ಇದ್ದೀವಿ ಸರ್. ಇದು ಒಂದು ಸುಸಮಯ. ನಾವು ಕುಮಾರಣ್ಣನ ಗೆಲ್ಸಿದ್ರೆ ನಮ್ಮ ಓಟು ಹಾಕಿದಂಥ ಓಟು ನಮ್ಮ ರಾಜ್ಯಕ್ಕೆ ಕುಮಾರಣ್ಣಂಗೆ ಹಾಕೋದ್ರಿಂದ ಒಳ್ಳೇದಾಯ್ತದೆ. ಅದೇ ಓಟು ನಾವು ಹಾಕುವ ಓಟು ನರೇಂದ್ರ ಮೋದಿ ಅವ್ರಿಗೆ ಹಾಕಿ ದೇಶದ ಭದ್ರತೆ ಮತ್ತು ಸುವ್ಯವಸ್ಥೆ ಬಗ್ಗೆ ಅನುಕೂಲ ಆಯ್ತದೆ. ದಯಮಾಡಿ ಯಾವುದೇ ಆಮಿಷಗಳು ಒಳಗಾಗ್ದೇ NDA ಅಭ್ಯರ್ಥಿ ಆದಂಥ ಸನ್ಮಾನ್ಯ ಕುಮಾರಣ್ಣವ್ರು ಓಟ್ ಹಾಕಿ ಅಂತ ಅವರು ನನ್ನೆಲ್ಲ ನನ್ನ ತಾಯಿ ತಂದೆಯರಲ್ಲಿ, ಅಣ್ಣ ತಮ್ಮದಲ್ಲಿ ಕೈ ಮುಗಿದು ಕೇಳ್ಕೊತೀನಿ.
Yes, thank you sir, thank you very much.